ಇನ್ಮುಂದೆ electric ವಾಹನಗಳಿಗೆ ಚಾರ್ಜ್ ಮಾಡಲು ಅಲ್ಲಿ ಇಲ್ಲಿ ಸುತ್ತಾಡುವ ಅಗತ್ಯವಿಲ್ಲ. ಯಾಕಂದ್ರೆ ಶೀಘ್ರದಲ್ಲೇ ಬೆಂಗಳೂರಿನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಚಾರ್ಜಿಂಗ್ ಕೇಂದ್ರಗಳು ಬರಲಿವೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ಎಲ್ಲಾ ಕಡೆ electric ವಾಹನಗಳಿಗೆ ಚಾರ್ಜಿಂಗ್ ವ್ಯವಸ್ಥೆ ಇಲ್ಲದೆ ಸಿಲಿಕಾನ್ ಸಿಟಿ ಚಾಲಕರು ಕಂಗಾಲಾಗ್ತಿದ್ದಾರೆ. ಇದನ್ನ ಗಮನದಲ್ಲಿಟ್ಟುಕೊಂಡು ಬೆಸ್ಕಾಂ ಬೆಂಗಳೂರಿನಾದ್ಯಂತ ಇನ್ನೂರ ಇಪ್ಪತ್ತೈದು ಸಾರ್ವಜನಿಕ ಚಾರ್ಜಿಂಗ್ ಕೇಂದ್ರಗಳನ್ನು ಸ್ಥಾಪಿಸಲು ಮುಂದಾಗಿದೆ. ಅದಕ್ಕಾಗಿ ರಿಲಯನ್ಸ್ ಬಿಪಿ ಮೊಬಿಲಿಟಿಗೆ ಟೆಂಡರ್ ನೀಡಲಾಗಿದೆ. ಟೆಂಡರ್ ಪ್ರಕಾರ ಬೆಂಗಳೂರು ನಗರದಲ್ಲಿ ನೂರ ಐವತ್ತು ಮತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಎಪ್ಪತ್ತೈದು ಚಾರ್ಜಿಂಗ್ ಸ್ಟೇಷನ್ಗಳನ್ನು ರಿಲಯನ್ಸ್ ಬಿಪಿಯು ಸ್ಥಾಪಿಸಲಿದೆ. ಇದರಿಂದ ಬೆಂಗಳೂರಿನ electric ವಾಹನಗಳ ಮಾಲೀಕರಿಗೆ ಚಾರ್ಜಿಂಗ್ನ ಚಿಂತೆ ತಪ್ಪಲಿದೆ. ಈ ಬಗ್ಗೆ ಬೆಸ್ಕಾಂನ ಹಿರಿಯ ಅಧಿಕಾರಿಯೊಬ್ಬರು ಮಾತನಾಡಿ, ಎರಡು ಸಾವಿರದ ಇಪ್ಪತ್ಮೂರರ ಅಕ್ಟೋಬರ್ನಲ್ಲಿ ರಿಲಯನ್ಸ್ ಬಿಪಿ ಮೊಬಿಲಿಟಿ ಲಿಮಿಟೆಡ್ಗೆ ಚಾರ್ಜಿಂಗ್ ಮೂಲ ಸೌಕರ್ಯವನ್ನ ಸ್ಥಾಪಿಸುವ ಟೆಂಡರ್ ಅನ್ನ ನೀಡಿದ್ದೇವೆ. ಇನ್ನೂರ ಇಪ್ಪತ್ತೈದು ಚಾರ್ಜಿಂಗ್ ಸ್ಟೇಷನ್ಗಳನ್ನ ಸ್ಥಾಪಿಸಲು ಅವರು ಒಪ್ಪಿಕೊಂಡಿದ್ದಾರೆ ಅಂತ ತಿಳಿಸಿದ್ದಾರೆ. ಇವಿ ಚಾರ್ಜಿಂಗ್ನಲ್ಲಿ ರಾಜ್ಯಕ್ಕೆ ಮೊದಲ ಸ್ಥಾನ. ಇನ್ನು ಕರ್ನಾಟಕವು ಇವಿ ಚಾರ್ಜಿಂಗ್ ಮೂಲ ಸೌಕರ್ಯದಲ್ಲಿ ದೇಶದಲ್ಲೇ ಪ್ರಮುಖ ರಾಜ್ಯವಾಗಿ ಹೊರಹೊಮ್ಮಿದೆ. ರಾಜ್ಯದಲ್ಲಿ ಸದ್ಯ ಐದು ಸಾವಿರದ ಐವತ್ತೊಂಬತ್ತು ಚಾರ್ಜಿಂಗ್ ಸ್ಟೇಷನ್ಗಳಿವೆ. ಮಹಾರಾಷ್ಟ್ರ ನಂತರದ ಸ್ಥಾನದಲ್ಲಿದ್ದು, ಆ ರಾಜ್ಯದಲ್ಲಿ ಮೂರು ಸಾವಿರದ ಎಪ್ಪತ್ತೊಂಬತ್ತು ಚಾರ್ಜಿಂಗ್ ಸ್ಟೇಷನ್ಗಳಿವೆ. ಇನ್ನು ದೆಹಲಿಯು ಒಂದು ಸಾವಿರದ ಎಂಟುನೂರ ಎಂಬತ್ತಾರು ಕೇಂದ್ರಗಳೊಂದಿಗೆ ಮೂರನೇ ಸ್ಥಾನದಲ್ಲಿದೆ. ಅಂದಾಜಿನ ಪ್ರಕಾರ ಬೆಂಗಳೂರಿನಲ್ಲಿ electric ವಾಹನಗಳ ಚಾರ್ಜಿಂಗ್ ಸ್ಟೇಷನ್ ಅನ್ನ ಸ್ಥಾಪಿಸಲು ಅಂದಾಜು ಸುಮಾರು ಮೂವತ್ತೈದರಿಂದ ನಲವತ್ತು ಲಕ್ಷ ರೂಪಾಯಿ ಖರ್ಚಾಗಲಿದೆ. ಇವೆಲ್ಲದರ ನಡುವೆ ಸಾರ್ವಜನಿಕ ಹಾಗೂ ಖಾಸಗಿ ಸಹಭಾಗಿತ್ವ ಅಥವಾ ಪಿಪಿಪಿ ಮಾದರಿ ಮೂಲಕ ಕರ್ನಾಟಕದಾದ್ಯಂತ ಒಂದು ಸಾವಿರದ ನೂರ ತೊಂಬತ್ತು ಇವಿ ಚಾರ್ಜಿಂಗ್ ಕೇಂದ್ರಗಳನ್ನು ಸ್ಥಾಪಿಸಲು ಬೆಸ್ಕಾಂ ಯೋಜಿಸುತ್ತಿದೆ ಎಂದು ಮೂಲಗಳು ತಿಳಿಸಿವೆ. ಈ ಕೇಂದ್ರಗಳು ಎಸಿ ಮತ್ತು ಡಿಸಿ ಚಾರ್ಜರ್ಗಳನ್ನ ಹೊಂದಿರಲಿದ್ದು, ಒಟ್ಟು ಒಂದು ಸಾವಿರದ ನೂರ ತೊಂಬತ್ತು ಎಸಿ ಚಾರ್ಜರ್ಗಳು ಮತ್ತು ಇಷ್ಟೇ ಸಂಖ್ಯೆಯ ಡಿಸಿ ಚಾರ್ಜರ್ಗಳನ್ನ ಹೊಂದಿರಲಿವೆ. ಇವುಗಳಲ್ಲಿ ಹೆಚ್ಚಿನ ಚಾರ್ಜಿಂಗ್ ಸ್ಟೇಷನ್ಗಳು ಸರ್ಕಾರಿ ಜಾಗಗಳಲ್ಲಿ ಇರಲಿವೆ. ಇನ್ನು ಬೆಸ್ಕಾಂ ಬಳಕೆದಾರರಿಗೆ ಪ್ರತಿ ಯೂನಿಟ್ಗೆ ಏಳು ಪಾಯಿಂಟ್ ಮೂರು ಎಂಟು ರೂಪಾಯಿ ಶುಲ್ಕವನ್ನ ವಿಧಿಸಿದ್ರೆ, ರಿಲಯನ್ಸ್ ಪ್ರತಿ ಯೂನಿಟ್ಗೆ ಹದಿನೈದು ಪಾಯಿಂಟ್ ಒಂಬತ್ತು ಒಂಬತ್ತು ರೂಪಾಯಿ ಶುಲ್ಕ ವಿಧಿಸಲಿದೆ. ರಿಲಯನ್ಸ್ ವಿಧಿಸುವ ಹೆಚ್ಚಿನ ಸುಂಕವು ಲಾಭದಾಯಕತೆಯನ್ನ ಖಚಿತಪಡಿಸಿಕೊಳ್ಳಲು ಮತ್ತು ಈ ಚಾರ್ಜಿಂಗ್ ಸ್ಟೇಷನ್ಗಳನ್ನ ಸ್ಥಾಪಿಸಲು ಅಗತ್ಯವಾದ ಗಣನೀಯ ಹೂಡಿಕೆಗಳನ್ನ ಒಳಗೊಂಡಿರುತ್ತದೆ. ಒಟ್ನಲ್ಲಿ electric ವಾಹನಗಳ ಚಾರ್ಜಿಂಗ್ ಸ್ಟೇಷನ್ಗಳ ಸಂಖ್ಯೆ ಮತ್ತಷ್ಟು ವಿಸ್ತಾರವಾಗ್ತಾ ಇರೋದು ಚಾಲಕರಿಗೆ ನೆಮ್ಮದಿ ತಂದಿದೆ. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.